ಯಾರೇ ಇರ್ಬೋದು, ಮಾಡ್ತಾ ಇದ್ದಾರೆ ಅಂತಂದ್ರೆ ಸಾಧ್ಯ ಇವತ್ತು ಅಷ್ಟೇ, ಇವಾಗ ಚೇತನ್ ಅವರು ಒಳ್ಳೆ ಇದು ಮಾಡ್ತಾರೆ.
ಫೋನ್ ನೋಡ್ಬೇಕು.
ಸೊ ಅವರ ಒಂದು
ಯಾರ ಸೈಡ್ ಹಾಕಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಚೇತನ್ದು ನಮ್ಮದು ಪರಿಚಯ ನಮ್ಮ ಅಣ್ಣನಿಂದ. ಸೊ ನಮ್ಮ ಅಣ್ಣನ ಫ್ರೆಂಡು, ಆಮೇಲೆ ಆ, ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ ಕೆ ಡಿನೇ ಆಗಲಿ, ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ. ನನಗೆ ಗೊತ್ತಿರೋ ಹಾಗೆ ಇದು ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದೀನಿ. ಆಲ್ಸೋ ಇವ್ರಿಗೆ ತುಂಬ ನಾಲೆಡ್ಜ್ ಇದೆ. ಇದು ನನಗೇ ಸರಿ ಸುಮಾರು ಒಂದು ಒಂದು ವರ್ಷದಿಂದನೇ ಹೇಳ್ತಾ ಇದ್ರು ಓಪನ್ ಮಾಡಬೇಕು ಅಂತ ಅಂತ. ಬಟ್ ಅವ್ರ ಹೋಮ್ವರ್ಕ್ ಬಂದು ಒಂದು ಹನ್ನೆರಡು ವರ್ಷದ ಹೋಮ್ವರ್ಕ್ ಇದೆ. So he's into this. ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ, Kings & Crowns ಅಂತ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗಿ ಇವರು ಇದನ್ನು ತೊಗೊಂಡಿದ್ದಾರೆ. ಆ, ಎಲ್ಲ ಕಸ್ಟಮೈಸ್ಡ್ ಬಟ್ಟೆ. ಒಬ್ರಿಗೆ ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡಲ್ಲ. ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ. So all the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದ್ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್.
ಕಾಸ್ಟ್ಯೂಮ್ ಅನ್ನೋ ವಿಚಾರ ಬಂದ್ರೆ ನೀವು ತುಂಬಾ ಪರ್ಟಿಕ್ಯುಲರ್ ಅಂದ್ರೆ ನೀವು ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋ ಅಷ್ಟು ಉದಾಹರಣೆಗಳಿದೆ. ಸೊ ಈಗ martin ಮತ್ತೆ ಕೆಡಿನಲ್ಲೂ ಕೂಡ ಮಾಡ್ತಿದ್ರು, ಅವರ ಕಾಸ್ಟ್ಯೂಮ್ ಬಗ್ಗೆ ನಾವು ಡಿಸೈನ್ಸ್ ಆಗಿ ನಿಮಗೆ
ಇಲ್ಲ, ನಮ್ದು ಏನು ಆ ಥರ ಎಲ್ಲ ಇಲ್ಲ. ಡೈರೆಕ್ಟರ್ಸ್ ಇವಾಗ ಪ್ರಿಯದರ್ಶನ್ ಅವರು ಅದು ಇದು ಸ್ಟಾರ್ಟ್ ಮಾಡಿದ್ರು, ಇವಾಗ K D ಪ್ರೇಮನ ಮಾಡ್ತಾರೆ. ಸೊ ಇವ್ರು ಡೈರೆಕ್ಟರ್ಸ್ ಹೋಮ್ವರ್ಕ್ ಮಾಡಿಕೊಂಡು ಅವ್ರವ್ರ ಹೀರೋನ, ಅಂದರೆ ಅವ್ರವ್ರ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅನ್ಕೊಂಡ್ರು, ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊಂತಾರೆ. ನಾವು ನೇತಾಕೋತೀವಿ ಅಷ್ಟೇ, ನಾವು ಹಾಕೊಂತೀವಿ ಅಷ್ಟೇ. So all credit goes to director and especially Chetan ಅವ್ರಿಗೆ. ಯಾಕೆಂದರೆ ನಮ್ಮ ನಮ್ಮ ಕಂಫರ್ಟಬಲ್ ಆಗಿ ಇವಾಗ ಡಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು. ಬಟ್ ಕ್ಯಾಮ್ರಾಗೆ ಅದು ಸ್ಟ್ರೆಚ್ ಪ್ಯಾಕ್ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ಎಲ್ಲ is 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 too good.
Martin ಮತ್ತೆ KD ಕಾಸ್ಟ್ಯೂಮ್.
ಅದೇ ಮಾರ್ಟಿನು ಇವರೇ ಮಾಡಿದ್ದು, ಕೆ ಡಿನೂ ಇವರೇ ಮಾಡಿದ್ದು. ಮಾರ್ಟಿನು ತುಂಬಾನೇ ಯೂನಿಕ್ ಆಗಿರುತ್ತೆ. ಅಂದರೆ ಹೇಳು ಟೆಕ್ನಿಕಲ್.
ಯಾರು ಯಾರು ಸರ್ ಯಾರು ನೋಡಿರಲ್ಲ ಅದಂತೂ ಗ್ಯಾರಂಟಿ.
ಹಾಂ ಹಾಂ
ಅದಾಗೆ ಡೈರೆಕ್ಟರ್ ಸರ್ ಇಲ್ಲ ಕಮ್ಯುನಿಕೇಶನ್ ಇಂದ ಪ್ಲಸ್ ಹೀರೋ ಸರ್ ಅವ್ರ ಸಪೋರ್ಟ್ ಇಂದ ಹೇಳ್ತೀವಲ್ಲ, ನಾವು ಮಾಡಿದ್ದು ಇನ್ನೊಬ್ರು ಸಪೋರ್ಟ್ ಮಾಡಿದ್ರೆ ಅದು ಮೇಲಕ್ಕೆ ಹೋಗೋದು.
ಹಾಂ, ಓಕೆನಾ?
ಸೊ ಆ ವಿಚಾರದಲ್ಲಿ ಡೈರೆಕ್ಟರ್ ಸರ್ ಆಗಿರಲಿ, ಹೀರೋ ಸರ್ ಆಗಿರಲಿ, ನಮಗೆ ನೋ ಕಾಂಪ್ರಮೈಸ್.
ಬ್ರೋ, ಸ್ವಲ್ಪ ಚೂರು.
ಅಂದ್ರೆ ಅವರಿಗೆ ಪ್ರತಿ ಸಪೋರ್ಟ್ ನನಗೆ ಡೇ ಒನ್ನಿಂದ ಡೇ ಎಂಡ್ ತನಕ.
ಹಾಂ, ಓಕೆ.
ಆ ಸಪೋರ್ಟ್ ಇದ್ರೇನೆ ಏನೋ ಒಂದು ಮಾಡ್ಬೋದು. ನಾವು ಹೇಳ್ಬೋದು ಏನೇ ಕಾಲ ಏನು ನನ್ನ ಕಡೆಯಿಂದ contribution, but support very important.
K D ಬಂದು proper retro,
ಅಣ್ಣ ಇಳ್ಸೋ.
authentic retro feel ಇರುತ್ತೆ. ಸೊ ಇದು ಮಾರ್ಟಿನು KD ತುಂಬಾನೇ ಡಿಫ್ರೆನ್ಸ್, ಬೇರೆ ಬೇರೆ ಜಾನರ್ ಹಾಕೊಳ್ಳಿ.
ಚೇತನ್.
ಮಧ್ಯೆ.